ವೀಕ್ಷಕರೇ, ತುಮಕೂರು ಜಿಲ್ಲೆ ಸೇರಿದಂತೆ ಅಕ್ಕಪಕ್ಕದ ಜಿಲ್ಲೆಯ ಜನರಿಗೆ, ಅದರಲ್ಲೂ ಸೀರೆ ಉಡುವ ನೀರೆಯರಿಗೆ ಮತ್ತೊಂದು ಖುಷಿ ನೀಡುವ ಸಂಗತಿ ಅಂದರೆ ತುಮಕೂರಿನ Najajyothi arcade, KR extension field, Marshal Cariappa ರಸ್ತೆಯಲ್ಲಿ ಕಾಂಚೀಪುರಂ ವರಮಹಾಲಕ್ಷ್ಮಿ ಸಿಲ್ಕ್ ಸ್ಯಾರಿ ಹೊಸ ಮಳಿಗೆ ನಿನ್ನೆಯಿಂದ ಕಾರ್ಯಾರಂಭ ಮಾಡಿದ್ದು, ಈ ಮಳಿಗೆಯ ಉದ್ಘಾಟನೆಯನ್ನ ಸಿದ್ಧಗಂಗಾ ಮಠದ ಶ್ರೀಗಳಾದ ಸಿದ್ಧಲಿಂಗ ಶ್ರೀಗಳು ಉದ್ಘಾಟನೆ ಮಾಡಿ ಮಾಲೀಕರಿಗೆ ಶುಭ ಹಾರೈಸಿದ್ರು. ಈ ವೇಳೆ ಅವರು ಏನು ಹೇಳಿದ್ರು ಅನ್ನೋದನ್ನ ನೀವೇ ಕೇಳಿ.
ಕಾಂಚೀಪುರಂ ಇದರ 68ನೆಯ ಶಾಖೆಯಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದಾರೆ. ತೆಲಂಗಾಣ, ಆಂಧ್ರ, ತಮಿಳುನಾಡು ಮತ್ತು karnataka ದಾದ್ಯಂತ ಇವರು ತಮ್ಮದೇ ಆದಂತಹ ಒಂದು ಬ್ರ್ಯಾಂಡನ್ನು ಇಟ್ಕೊಂಡು ಎಲ್ಲ ವಿಧವಾದಂತಹ ಹೆಣ್ಣು ಮಕ್ಕಳಿಗೆ ಬೇಕಾದಂತಹ ಸೀರೆಗಳನ್ನು ಇವರು ಮಾರಾಟ ಮಾಡುವುದರ ಮುಖಾಂತರವಾಗಿ ಒಂದು ದೊಡ್ಡ ಉದ್ದಿಮೆಯಾಗಿ ಇವತ್ತು ಬೆಳೆದಿರುವಂತಹವರು. ಇವರು ಉದ್ದಿಮೆ ಮಾಡುವ ಜೊತೆಗೆ ಅನೇಕ ಉದ್ಯೋಗವನ್ನು ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳಬೇಕಾಗಿರುವಂಥದ್ದು. ಇವತ್ತು ವ್ಯಾಪಾರ ಮಾಡೋದ್ರ ಜೊತೆಗೆ ಇವತ್ತು ಸಹಸ್ರಾರು ಜನಗಳಿಗೆ ಒಂದು ಉದ್ಯೋಗವನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ತುಂಬ ಮೆಚ್ಕೊಳ್ಬೇಕಾಗಿರುವಂಥದ್ದು. ಚೇರ್ಮನ್ರವರು ಮತ್ತೆಲ್ಲ ಇದರ ಮ್ಯಾನೇಜರು ಮತ್ತು ಜನರಲ್ ಮ್ಯಾನೇಜರು ಅವರೆಲ್ಲ ಇಲ್ಲೆಲ್ಲ ಬಂದಿದ್ದಾರೆ ಎಲ್ಲರೂ ಕೂಡ. ಚೇರ್ಮನ್ರವರ ಹೆಸರು ಪ್ರಸಾದಗಾರು. ಅವರಿಗೆ ತೆಲುಗು ಜಾಸ್ತಿ ಅವರಿಗೆ, ಅವರು ಕೂಡ ಎಲ್ಲ ಪ್ರಸಾದಗಾರರು ಮತ್ತು ಬೇರೆ ಅಧಿಕಾರಿಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ತುಮಕೂರು ನಗರದಲ್ಲಿ ಇಂತಹ ಒಂದು ಬಹುದೊಡ್ಡ ಎಲ್ಲ ವಿಧವಾದ ಸೀರೆಗಳು ಸಿಗುವಂಥ ಒಂದು ಅಂಗಡಿ ಅಪರೂಪವಾಗಿ ಇವತ್ತು ಓಪನ್ ಆಗ್ತಾ ಇದೆ. ನಮ್ಮ ಜನಗಳು ಇವತ್ತು ಮದುವೆಗೆ ಬೇಕು ಅಂದರೆ ಕಾಂಚೀಪುರನೋ ಅದೆಲ್ಲ ಕಂಚಿಗೆ ಅಲ್ಲೇ ಹೋಗ್ತಾ ಇರ್ತಾರೆ. ಅದು ಹೋಗೋದಕ್ಕೆ ತಪ್ತಾ ಇದೆ ಅಂತ ಹೇಳಿ ನಾನಾದರೂ ಭಾವಿಸ್ತೇನೆ. ಏಕೆಂದರೆ ಅಲ್ಲಿ ಹೋಗಿ ಪರಿಶ್ರಮ ಪಟ್ಟು 2 ದಿವಸ ಇದ್ದು ಬರೋದಕ್ಕೆ ಬದಲು ಅವ್ರಿಗೆ ಬೇಕಾದಂತಹದ್ದು ಬಟ್ಟೆಗಳನ್ನು ಇಲ್ಲೇ ಕೊಂಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಇರುವಂಥದ್ದು, ಒಂದು ಉತ್ತಮವಾದಂತಹ ಸುವ್ಯವಸ್ಥಿತವಾದಂತಹ ಒಂದು ಕಾಂಚೀಪುರಂ ವರಮಹಾಲಕ್ಷ್ಮಿ ಅದರ ಉದ್ಘಾಟನೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ತುಂಬ ಸಂತೋಷವಾಗ್ತಾ ಇದೆ. ಈಗ 68, ಇನ್ನೊಂದು ವರ್ಷದಲ್ಲಿ ಅವರು 100 ಬ್ರ್ಯಾಂಚ್ಗಳನ್ನು ತಲುಪುವಂಥವರಿದ್ದಾರೆ. ಈ ಸಂಸ್ಥೆ ಬೆಳೆಯಲಿ, ಜನಗಳಿಗೆ ಉಪಯೋಗ ಆಗಲಿ, ಅನೇಕ ಉದ್ಯೋಗಗಳು ಸೃಷ್ಟಿಯಾಗಲಿ, ಇಲ್ಲಿ ಕೆಲಸ ಮಾಡುವಂತಹವ್ರಿಗೂ ಕೂಡ ಒಳ್ಳೆಯ ಅವಕಾಶಗಳು ಲಭ್ಯ ಆಗಿರುವಂಥದ್ದು. ಬಹಳಷ್ಟು ಜನ ಇಲ್ಲಿಗಾಗಲೇ ಅವ್ರನ್ನ ಅಪಾಯಿಂಟ್ ಮಾಡ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ಇವತ್ತು ಉದ್ಯೋಗ ದೊರಕಿರುವಂಥದ್ದು ಕೂಡ ಅಷ್ಟೇ ಸಂತೋಷ ಪಡುವಂತಹ ಸಂಗತಿ ಅಂತ ಹೇಳ್ತಾ ಬಂದಿರುವಂತಹ ಎಲ್ಲ MD ಅವರಿಗೆ, ಜನರಲ್ ಮ್ಯಾನೇಜರು ಮತ್ತು ಅವರೆಲ್ಲ ಓನರು ಅವರೆಲ್ಲರಿಗೂ ಕೂಡ ಅಭಿನಂದಿಸ್ತಾ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ತುಂಬ ಸಂತೋಷವಾಗಿದೆ.
ಕೇಳಿಸ್ಕೊಂಡ್ರಲ್ಲ ಪೂಜ್ಯರು ಹೇಳಿದ ಮಾತನ್ನ. ಈಗಾಗಲೇ ತೆಲಂಗಾಣ, ಆಂಧ್ರ, ತಮಿಳುನಾಡು ರಾಜ್ಯದಲ್ಲಿ ತಮ್ಮ ಉದ್ದಿಮೆ ವಿಸ್ತರಿಸಿಕೊಂಡಿರುವ ಈ ಕಲಾ ಮಂದಿರದ ಮಾಲೀಕರು ಇದೀಗ karnataka ದಲ್ಲೂ ತನ್ನ ಕಾರ್ಯವ್ಯಾಪ್ತಿ ವಿಸ್ತರಿಸಲು ಮುಂದಾಗಿದ್ದು, ಈ ಉದ್ಯಮ ಜೊತೆಗೆ ಅನೇಕ ಸ್ಥಳೀಯರಿಗೆ ಉದ್ಯೋಗ ಸೃಷ್ಟಿಯಾಗಲಿವೆ. ಇದು ಸಂತೋಷದ ಸಂಗತಿ ಎಂದರು.
ಇನ್ನು ಈ ಕಲಾ ಮಂದಿರದ ನಿರ್ದೇಶಕರಲ್ಲಿ ಒಬ್ಬರಾದ ಮೋಹನ್ ಛಲವಾದಿ ಈ ಮಳಿಗೆ ಕುರಿತು ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದು ಹೀಗೆ.
Good morning, everybody. My name is Mohan Chalavadi, and I'm one of the directors of Sai Silks Kala Mandir. And we own and operate multiple brands, and Kanchipuram Varamahalakshmi Silks is one of our brands. And the specialty of this brand is you get a wide collection of sarees for all occasions, festivals, weddings, engagements, and for all occasions you can get a wide variety of sarees here. You can get Kanjivaram Pattu sarees, fancy sarees, handloom sarees, work sarees, so Banaras Pattu, Ikkat. So you can get again a larger collection of sarees at a very reasonable price, and the quality is excellent. And we are very happy to launch our 68th store today here in Tumkur, and we are very excited about it. And please visit and please witness our collections and please give us your blessings. Thank you very much.
ಮದುವೆ, ನಿಶ್ಚಿತಾರ್ಥ, ಹಬ್ಬ ಹರಿದಿನಗಳಲ್ಲಿ ತಮ್ಮ ಬದುಕನ್ನ ಕಲರ್ಫುಲ್ ಮಾಡಿಕೊಳ್ಳಲು ಮಹಿಳೆಯರು ಇಲ್ಲಿಗೆ ಬಂದರೆ ಸಾಕು, ಸಾಕಷ್ಟು ವೆರೈಟಿ ಹಾಗೂ ಗುಣಮಟ್ಟದ ಸೀರೆಗಳು ರೀಸನಬಲ್ ದರದಲ್ಲಿ ಸಿಗಲಿವೆ. ತುಮಕೂರಿನಲ್ಲಿ ಕಾಂಚೀಪುರಂ ಹೊಸ ಮಳಿಗೆ ಉದ್ಘಾಟನೆ ಮಾಡುವ ಮೂಲಕ ದಕ್ಷಿಣ ಭಾರತದಲ್ಲಿ ತನ್ನ ಬ್ರ್ಯಾಂಡ್ ವಿಸ್ತರಣೆ ಮುಂದುವರೆಸಿದೆ. ಹೊಸ ಸ್ವರೂಪದ ಅಡಿಯಲ್ಲಿ ತನ್ನ 68ನೇ ಶೋರೂಮ್ ಕಾರ್ಯಾರಂಭ ಮಾಡುತ್ತಿದ್ದು, Karnataka ದಲ್ಲಿ ಇದು 4ನೇ ಶಾಖೆಯಾಗಿದೆ. ಇಲ್ಲಿ 1,000ದಿಂದ 3 ಲಕ್ಷದವರೆಗೆ ಸೀರೆಗಳು ಲಭ್ಯವಿದ್ದು, ಅದರಲ್ಲಿ ಕಾಂಚೀಪುರಂ ರೇಷ್ಮೆ ಸೀರೆಗಳು, ಬನಾರಸಿ, ಪಟೋಲಾ, ಕೋಟಾ ಪೈಠಾನಿ, ಆರ್ಗಾನ್ಜಾ, ಕುಪ್ಪಡಂ, ಇಕ್ಕತ್, ಬಂಧನಿ ಸೇರಿದಂತೆ 10 ಹಲವು ಬಗೆಗಳಿದ್ದು, ಈ ಅವಕಾಶವನ್ನು ಸದುಪಯೋಗ ಮಾಡಿಕೊಳ್ಳಿ ಎಂದು ಗ್ರಾಹಕರಲ್ಲಿ ಮನವಿ ಮಾಡಿದ್ದು, ಗ್ರಾಹಕರ ವಿಶ್ವಾಸ ಹಾಗೂ ನಂಬಿಕೆಯನ್ನು ಉಳಿಸಿಕೊಳ್ಳುವ ಇಚ್ಛೆ ನಮ್ಮದು ಎನ್ನುತ್ತಾರೆ ಮೋಹನ್. ಹಾಗಾದರೆ ಮತ್ತ್ಯಾಕೆ ತಡ? ನೀವು ಒಂದು ವಿಸಿಟ್ ಹಾಕಿ ನಿಮ್ಮ ಬದುಕಿಗೆ ಕಲರ್ಫುಲ್ ಮೆರುಗು ತರುವ ಯತ್ನ ಇಂದೇ ಮಾಡಿ ಅಲ್ವಾ ಮಹಿಳೆಯರೇ? ಅವರು ಬೆನ್ನಿಗೆ ನಿಂತು ಹಣ ಕೊಟ್ಟು ಪ್ರೋತ್ಸಾಹ ನೀಡುವ ಉದಾರ ಮನಸ್ಸಿಗೆ ಗಂಡಸರೇ.